ಏನಿದು ಈ ಚಳವಳಿ? ಯಾಕೆ ಹುಟ್ಕೋತು ಈ ಚಳವಳಿ? ಯಾರಿಂದ ಆರಂಭ ಆಯಿತು?
ಸಿಟ್ಟನ್ನು ತೀರಿಸ್ಕೊಳ್ಳಿಕ್ಕೆ, ಸಿಟ್ಟಿಗೆ ನ್ಯಾಯ ಪಡಿಲಿಕ್ಕೆ ಕೈಗೊಳ್ತಕ್ಕಂಥ ಕ್ರಮ ಇದೆಯಲ್ಲ, ಅದು
ಸತ್ಯಾಗ್ರಹ ಮತ್ತೆ ಚಳುವಳಿ ಇವೆರಡನ್ನ ತಗೊಂಡಾಗ ಯಾವುದು ಸರಿ ಮತ್ತೆ ಯಾಕೆ ಸರಿ?
ದೊಡ್ಡ ಅಸ್ತ್ರ, ಅದು ವೆಪನ್. ಅದು ಸತ್ಯಕ್ಕಾಗಿ ಸಿಟ್ಟು ಮಾಡಿಕೊಂಡು ಶಾಂತಿಯುತವಾಗಿ ಕುಂತ್ಕೊಳ್ಳುವಂಥದ್ದು, ಒಂದು ಶಿಸ್ತಿನಿಂದ ಪ್ರಾಮಾಣಿಕವಾಗಿ ನಡ್ಕೊಬಂದಂಥ ಚಳುವಳಿಗಳನ್ನು ತುಳಿದ್ಬಿಟ್ಟು.
ಈಗ ತಮಗೆ ಎಪ್ಪತ್ತು ವರ್ಷ ತುಂಬಿ ಎಪ್ಪತ್ತೊಂದು ವರ್ಷ ಕಾಲಿಟ್ಟಿದ್ದೀರಿ. ನಲವತ್ತೊಂಬತ್ತು ವರ್ಷ ತುಂಬಿ ಐವತ್ತನೇ ವರ್ಷಕ್ಕೆ ಚಳುವಳಿಗೆ ಕಾಲಿಟ್ಟಿದ್ದೀರಿ. ನಿಮ್ಮ ಐವತ್ತು ವರ್ಷದ ಚಳುವಳಿನ ನೀವು ಹಿಂದಿರುಗಿ ನೋಡಿದಾಗ ಏನ್ ಅನ್ಸುತ್ತೆ?
ಅವತ್ತೇ ನೂರು ರೂಪಾಯಿಗೆ ಹತ್ತು ರೂಪಾಯಿ ಬಡ್ಡಿ ವಸೂಲಿ ಮಾಡ್ತಿದ್ರು ಭೂಮಾಲೀಕ.
ಹತ್ತು ರೂಪಾಯಿ ಭೂಮಾಲೀಕ
ಅವನದು ಮಿತಿ ಮೀರಿದ ಭೂಮಿ ಇತ್ತು. ಆಮೇಲೆ
ಎಷ್ಟಿತ್ತು ಆಗ ಆ ಕಾಲಘಟ್ಟದಲ್ಲಿ ಒಬ್ಬ ವ್ಯಕ್ತಿಗೆ, ಒಬ್ಬ ರೈತನಿಗೆ ಎಷ್ಟು ಭೂಮಿ?
ಐವತ್ತು ಸಾಮಾಜಿಕವಾಗಿ ಅಸಮಾನತೆಗಳು, ಅವ್ಯವಸ್ಥೆಗಳು ದ ತುಂಬ ರೋಚಕವಾದ ರೀತಿಯಲ್ಲಿ ವಿಜೃಂಭಿಸ್ತಿದ್ದವು ಈ ಅಸಮಾನತೆಗಳು.
ಇದಕ್ಕೆಲ್ಲ ಬಹಳ ಮುಖ್ಯವಾಗಿ ಎಂಬತ್ತು ದಶಕದ ಮೊದಲೇ ಹೇಳ್ದಂಗೆ ನಡ್ಕೊಂಡು ಬಂದಂತದ್ದು ಆರಂಭಗೊಂಡಿದ್ದು ಚಳುವಳಿ. ಇವತ್ತಿಗೆ ಎಷ್ಟೋ ಜನಕ್ಕೆ ನಾನು ನೋಡಿದಾಗೆ ಚಳುವಳಿ ಅಂತ ಬಳಸ್ತಾರೆ. ಬಹಳ ಮುಖ್ಯವಾಗಿ ಚಳವಳಿ ಅನ್ನೋದು ಬಹಳ ಮುಖ್ಯ ಅಂತ ನೀವು ಒತ್ತಿ ಒತ್ತಿ ಹೇಳಿದಿರಿ. ಏನಿದು ಈ ಚಳವಳಿ? ಯಾಕೆ ಹುಟ್ಕೋತು ಈ ಚಳವಳಿ? ಯಾರಿಂದ ಆರಂಭ ಆಯಿತು?
ಯಾರು ಈ ಭೂಮಿ ನಂಬಿ ಬದುಕ್ತಿದ್ದಂಥ ಈ ಶ್ರಮಜೀವಿಗಳಿದಾರೋ, ಈ ಶ್ರಮಜೀವಿಗಳ ಬದುಕನ್ನು ಎಕ್ಸ್ಪ್ಲಾಯ್ಟ್ ಮಾಡಲಿಕ್ಕೆ ಶುರುವಾದಂಥದ್ದು, ಅವರನ್ನು ಉದಾಸೀನ ಮಾಡಿದಂಥದ್ದು, ಅವರನ್ನು ಪ್ರಜ್ಞಾಪೂರ್ವಕವಾಗಿ ಇಗ್ನೋರ್ ಮಾಡಿದಂಥದ್ದು, ಈ ಎಲ್ಲ ಸಂದರ್ಭದಲ್ಲೂ ಒಂದು ರೀತಿ ತನ್ನೊಳಗಡೆ ಪ್ರತಿರೋಧ ವ್ಯಕ್ತ ಆಗ್ತದೆ. ಈ ಪ್ರತಿರೋಧದ ಮೊತ್ತವೇ, ಅಸಹನೆಯ ಮೊತ್ತವೇ, ಅನ್ಯಾಯಗಳನ್ನ ಉಂಡದ್ರ ಮೊತ್ತವೇ, ನೋವನ್ನು ಅನುಭವಿಸಿದರ ಮೊತ್ತವೇ, ತಾನು ಹೇಗೆ ತನ್ನ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಪರಿತಪಿಸಿದಂಥ ಆ ಕ್ಷಣ ಇದೆಯಲ್ಲ, ಅದು ವ್ಯಕ್ತವಾಗ್ತಕ್ಕಂಥದ್ದು ಚಳವಳಿ. ಸೊ ಒಂದು ಚಳುವಳಿಗೆ ತಾತ್ವಿಕ ಆಯಾಮಗಳಿರ್ತವೆ. ಸೊ ಅದನ್ನು ಬೇರೆ ಬೇರೆ ಸಂದರ್ಭಕ್ಕೆ ತಕ್ಕ ಹಾಗೆ ಚಳುವಳಿಗಳು. ಈಗ ವಿದ್ಯುತ್ ಸರಬರಾಜು ಆಗಿರ್ತದೆ, ದಿಢೀರಂತ ಕಟ್ ಮಾಡ್ತಾರೆ, ಮೋಟ್ರ್ ಓಡ್ತಾ ಇರ್ತದೆ, ಮತ್ತೆಲ್ಲೋ ಸಿಂಗಲ್ ಆಗ್ತದೆ, ಮೋಟ್ರ್ ಸುಟ್ಟೋಗ್ತದೆ.
ಆ ಅಸಹನ, ಆ ಅಸಹನೆ ಆಗ ಕಟ್ಟೆ ಹೊಡೆಯುತ್ತೆ.
ಹೌದು, ಆ ಆ ಏನು ಕಟ್ಟೆ ಹೊಡಿತಲ್ಲ, ಆ ನೋವು ನಷ್ಟ ಉಂಟಾಯ್ತಲ್ಲ ರೈತನಿಗೆ, ಆಗ ಸಹಜವಾಗಿ ಬರ್ತಕ್ಕಂಥ ಸಿಟ್ಟಿದೆಯಲ್ಲ, ಸಿಟ್ಟು ಬರೆಸ್ತವ್ರು ಯಾರು ಅನ್ನುವಂಥದ್ದು ಮುಖ್ಯ. ಸಿಟ್ಟನ್ನು ತೀರಿಸ್ಕೊಳ್ಳಿಕ್ಕೆ, ಸಿಟ್ಟಿಗೆ ನ್ಯಾಯ ಪಡಿಲಿಕ್ಕೆ, ತನಗಾದ ನಷ್ಟಕ್ಕೆ ಸರಿಪಡಿಸ್ಕೊಳ್ಳಿಕ್ಕೆ ಎದುರು ಕೈಗೊಳ್ತಕ್ಕಂಥ ಕ್ರಮ ಇದೆಯಲ್ಲ, ಅದು ಅದು ಒಂದು ಚಲನಶೀಲ ನಡವಳಿಕೆಯಾಗೂ ಕೂಡ ನಾವು ಪರಿಗಣಿಸ್ಬೋದು.
ಇದೇ ಇದೇ ಮುಂದುವರೆದ ಭಾಗವಾಗಿ ನಾವು ಬಹಳ ಮುಖ್ಯವಾಗಿ ನಾವು ಗಾಂಧೀಜಿಯನ್ನು ಪದೇ ಪದೇ ನೆನೆಸ್ಕೊತೇವೆ. ಅವರು ಹಾಗೆ ಕೊಟ್ಟಂತ ಒಂದಷ್ಟು ಮಾರ್ಗಗಳಿದೆಯಲ್ಲ, ಈ ಶೋಷಿತ ವರ್ಗಗಳು ಮಾಡುವಂತ ಆ, ಎಲ್ಲಿ ಸಿಡಿದೇಳಲಿಕ್ಕೆ ಅದರಲ್ಲಿ ಒಂದು ಪದ ಬರುತ್ತೆ, ಸತ್ಯಾಗ್ರಹ. ಇನ್ನೊಂದಷ್ಟು ಇತ್ತೀಚೆಗೆ ಉಟ್ಕೊಂಡಂತವು ಆಗ್ಲಿಂದ ಇದ್ರೂ ಬಹಳ ಮುಖ್ಯವಾಗಿ ಇತ್ತೀಚೆಗೆ ಬಂದಂತ ಪ್ರತಿಭಟನೆ. ಈ ತರದಲ್ಲಿ ಸತ್ಯಾಗ್ರಹ ಮತ್ತೆ ಚಳುವಳಿ ಇವೆರಡನ್ನ ತಗೊಂಡಾಗ ಯಾವುದು ಸರಿ ಮತ್ತೆ ಯಾಕೆ ಸರಿ?
ಚಳುವಳಿಗೆ ಮಾಡಬೇಕಾದಂಥ ಮುಖ್ಯ ಆಶಯಗಳು, ಚಳುವಳಿಯನ್ನು ಕೈಗೊಳ್ಳಬೇಕಾದ್ರೆ ಮಾರ್ಗಗಳು ಭಾಳ ಮುಖ್ಯ. ಅದು ಗಾಂಧೀಜಿ ಮಾರ್ಗ ಆಗ್ಬೋದು, ಅದು ಸತ್ಯ ಅಹಿಂಸೆಯಿಂದ ಹೋಗಬೇಕು. ಸತ್ಯ ಅಹಿಂಸೆಯಿಂದ ಹೋಗಿ ಎದುರಾಳಿಯನ್ನು ಎದುರಿಸಿ ನ್ಯಾಯ ಪಡ್ಕೊಳ್ಳಿಕ್ಕೆ ಮುಂದಾಗ್ತಕ್ಕಂಥ ವಿಧಾನ ಅದು ಗಾಂಧೀಜಿಯವರ ಕೈಕೊಟ್ಟಂಥ ಮಾರ್ಗ. ಅದನ್ನು ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಸಿಟ್ಟು ಮಾಡಿಕೊಂಡು ಆಗ್ರಹ ಮಾಡೋದು ಸತ್ಯಾಗ್ರಹ ಅಂದರೆ ಅದು ಧರಣಿ ಸತ್ಯಾಗ್ರಹ ಅನ್ನೋದು ಇನ್ನೊಂದು.
ಸತ್ಯಾಗ್ರಹ.
ಭೂ ಭೂತಾಯಿ
ಧರಣಿ ಬೇರೆ, ಸತ್ಯಾಗ್ರಹ ಬೇರೆ. ಧರಣಿ ಸತ್ಯಾಗ್ರಹ ಎರಡು, ಧರಣಿ ಮೇಲೆ ಕೂತ್ಕೊಂಡು ಸತ್ಯಾಗ್ರಹ ಮಾಡುವಂಥದ್ದು ಅದು
ಅದು ಅಲ್ಲಿ ನಿರ್ದಿಷ್ಟ ಸತ್ಯಾಗ್ರಹ, ನಿರ್ದಿಷ್ಟ ಧರಣಿ ಸತ್ಯಾಗ್ರಹ, ಅನಿರ್ದಿಷ್ಟ ಅವಧಿ ಧರಣಿ, ಹೀಗೆಲ್ಲ ಬೇರೆ ಬೇರೆ ಪದ ಆಯಾ ಸಂದರ್ಭಕ್ಕೆ ಚಳುವಳಿಯ ಬಗ್ಗೆ, ರೂಪುರೇಷೆಗಳ ಬಗ್ಗೆ, ಚಳುವಳಿಯ ಸ್ವರೂಪ ಮತ್ತು ಆ ಉದ್ದೇಶ ಅದು ಅದರ ಅದಕ್ಕೆ ತತ್ಸಮಾನವಾಗಿ ಈ ಪ್ರ ಈ ಪದಗಳನ್ನ ನಾವು ಪ್ರಯೋಗ ಮಾಡ್ಬೋದು ಚಳುವಳಿನಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥದ್ದು.
ಅನಿರ್ದಿಷ್ಟ.
ಸತ್ಯಾಗ್ರಹ ಅನ್ನುವಾಗ ಅದು ಭಾಳ ದೊಡ್ಡ ಅಸ್ತ್ರ, ಅದು ವೆಪನ್. ಅದು ಸತ್ಯಕ್ಕಾಗಿ ಸಿಟ್ಟು ಮಾಡಿಕೊಂಡು ಶಾಂತಿಯುತವಾಗಿ ಕುಂತ್ಕೊಳ್ಳುವಂಥದ್ದು, ಅದನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ನೀತಿ ಅದು ಸತ್ಯಾಗ್ರಹದ ವಿಧಾನ, ಅದನ್ನು ಒಪ್ಕೊಳ್ಳುವಂಥದ್ದು.
ಈಗ ಬಹಳ ಮುಖ್ಯವಾಗಿ ನಿಮ್ಮ ವಿಚಾರಕ್ಕೆ ಅಂತ ಬಂದ್ರೆ, ಈಗ ತಮಗೆ ಎಪ್ಪತ್ತು ವರ್ಷ ತುಂಬಿ ಎಪ್ಪತ್ತೊಂದು ವರ್ಷ ಕಾಲಿಟ್ಟಿದ್ದೀರಿ, ನಲವತ್ತೊಂಬತ್ತು ವರ್ಷ ತುಂಬಿ ಐವತ್ತನೇ ವರ್ಷಕ್ಕೆ ಚಳುವಳಿಗೆ ಕಾಲಿಟ್ಟಿದ್ದೀರಿ. ಈ ಐವತ್ತು ವರ್ಷಗಳು ಚಳುವಳಿ ಅಂತಿದೆಯಲ್ಲ, ಆ ಹಿಂತಿರುಗಿ ನೋಡಿದಾಗ ಐವತ್ತು ವರ್ಷದ ಚಳುವಳಿ ಅರ್ಧ ಶ ನಮ್ಮ ಅನುಭವ, ವಯಸ್ಸು ಯಾವ್ದನ್ನ ತಗೊಂಡ್ರು ಸಮಾನ ಆಗೋದೇ, ಸಮಾನ ಅರ್ಧಕ್ಕೂ ಬರಲ್ಲ. ಇವತ್ತಿನ ಸಮಾಜನ ನೋಡ್ಕೊಂಡಾಗಂತೂ ಇವೆಲ್ಲ ಹೌದಾ ಚಳುವಳಿ ಈಗೆಲ್ಲ ಆಗಿತ್ತ ಅನ್ನುವಂಥದನ್ನ ಯೋಚನೆ ಮಾಡ್ಲಿಕ್ಕೂ ಆಗದಿರುವಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಿಮ್ಮ ಐವತ್ತು ವರ್ಷದ ಚಳುವಳಿನ ನೀವು ಹಿಂದಿರುಗಿ ನೋಡಿದಾಗ ಏನ್ ಅನ್ಸುತ್ತೆ?
ನಾನು ತುರ್ತು ಪರಿಸ್ಥಿತಿ ಏನು ಘೋಷಣೆ ಆಗಿತ್ತು ರಾಷ್ಟ್ರದಲ್ಲಿ ಆರು, ಆ ಸಂದರ್ಭಕ್ಕೆ ನಾವು ಕಾಲೇಜಿಂದ ಈಚೆ ಬರ್ತೀವಿ, ಹಳ್ಳಿಗೆ ಬರ್ತೀವಿ.
ಎಪ್ಪತ್ತ ಆರು.
ಹೌದಲ್ವೇ, ತುರ್ತು ಪರಿಸ್ಥಿತಿ ಅದು ಕರಾಳವೇ ಇದ್ರೂ ಹೇಗೆ ಗ್ರಾಮೀಣ ಬದುಕನ್ನು ಅದು ಒಂದು ಉದ್ಧಾರ ಮಾಡ್ತದೆ ಎನ್ನುವಂಥದ್ರ ಬಗ್ಗೆಯೂ ಚಿಂತನೆ ನಡೀತಾ ಇರ್ತದೆ. ಅದೇ ಸಂದರ್ಭದಲ್ಲಿ ಈ ಈ ಕಾನೂನು ಬಾಹಿರ ಕೃತ್ಯಗಳು ಏನು ಸಾಲ, ಕಂದಾಯ ಬಾಕಿ, ವಿದ್ಯುತ್ ತೆರಿಗೆ ಬಾಕಿಗಾಗಿ ಮನೆ ನುಗ್ತಕ್ಕಂಥದ್ದು, ವಸೂಲಾತಿ ಕ್ರಮಗಳು ಭಾಳ ಅಮಾನುಷವಾಗಿ ನಡೀತಿದ್ದಂಥದ್ದು ಕಂಡಾಗ ಭಾಳ ಬೇಸರ ಆಗ್ತದೆ. ಎಲ್ಲೋ ಒಂದು ಕಡೆ ಒಂದು ಸಹಕಾರ ಸಂಘದಲ್ಲಿ ನಾನು ಕೂಡ ಒಂದಷ್ಟು ತಾತ್ಕಾಲಿಕ ಒಂದು ಮೂರು ವರ್ಷ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ನನ್ನ ಕಣ್ಣೆದುರಿಗೇನೆ ಸೇಲ್ ಆಫೀಸರು ಸಹಕಾರ ಸಂಘಕ್ಕೆ ಒಬ್ಬ ಸಾಲ ವಸೂಲಾತಿ ಇನ್ನೂರೈವತ್ತು ರೂಪಾಯಿ ಬಾಕಿ ಇದ್ದರೆ, ನೂರೈವತ್ತು ರೂಪಾಯಿ ಬಾಕಿ ಇದ್ದರೆ ಅವ್ರ ಮನೆಗೆ ಬಂದು ಅವ್ರ ಕಷ್ಟ ಇರ್ತದೆ, ಅತಿವೃಷ್ಟಿ ಅನಾವೃಷ್ಟಿ ಹೇಳಿದ್ವಲ್ಲ, ಆ ಕಾರಣಕ್ಕೆ ಉತ್ಪನ್ನ ಇಲ್ಲದೆ ಇದ್ದಾಗ ಮನೆಗೆ ಬಂದು ಆ ಮನೆಯಲ್ಲಿ ಇದ್ದಂಥ ಹುರುಳಿಕಾಳನ್ನು, ಆಮೇಲೆ ಅಷ್ಟೇ ಅಲ್ಲ, ಒಂದು ಹತ್ತು ಒಂಬತ್ತು ಹತ್ತು ಸೇರಷ್ಟು ರಾಗಿ ಹಸಿಟ್ಟು ಇಟ್ಟು ಅದನ್ನು ಕೂಡ ಜಪ್ತು ಮಾಡಿ ಮನೆಯಿಂದ ಈಚೆಗೆ ಮಡಗ್ತಾರೆ.
ಹೌದು. ಪ್ರಕರಣಗಳೆಲ್ಲ
ಆ ತಾಯಿ ಕಣ್ಣಲ್ಲಿ ನೀರು ಹಾಕೋತಾಳೆ. ಅದು ಪ್ರಾಯಶಃ ನನ್ನ ಮೇಲೆ ಭಾಳ ಗಂಭೀರವಾದಂಥ ಪರಿಣಾಮ ಬೀರ್ತದೆ.
ಅಂದ್ರೆ ಐವತ್ತು ವರ್ಷದ ಆರಂಭದಲ್ಲಿ, ನಲವತ್ತೊಂಬತ್ತು ವರ್ಷಕ್ಕಿಂತ ಮೊದಲು ಈಗ ಆಗ ಹೇಳಿದ್ರು, ಒಂದ್ ಮಾತು ಹೇಳಿದ್ರಿ, ಕಾಲೇಜಿಂದ ಹೊರಗೆ ಬಂದೆ ಅಂತ ಹೇಳಿ. ಸೊ ಪೂಜ್ಯ ಕರಿಯಪ್ಪನವರ ಕಾಲೇಜಿನಲ್ಲಿ, ರೂರಲ್ ಕಾಲೇಜಿನಲ್ಲಿ ಕನಕಪುರದಲ್ಲಿ ಕಲ್ತಂತವ್ರು ತಾವು. ಸೊ ಅಲ್ಲಿಯ ಪರಿಣಾಮ ನಿಮ್ಮ ಒಂದು ಹೋರಾಟಕ್ಕೆ ಸಹಾಯ ಆಯ್ತಾ? ನೀವು ಒಂದು ಬಿ ಆ ಅಂದಿನ ಕಾಲದಲ್ಲಿ ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಎಪ್ಪತ್ತೊಂದರಲ್ಲಿ ನೀವು ಬಿ ಎಸ್ ಸಿ ಪದವಿಯನ್ನು ಪಡೆದಂತವ್ರು. ಬಿ ಎಸ್ ಸಿ ಪದವಿ ಪಡ್ಕೊಂಡು ಕಾಲೇಜಿನಿಂದ ಹೊರಗೆ ಬಂದು ಅವತ್ತಿನ ಲೆಕ್ಕಾಚಾರಕ್ಕೆ ಒಂದು ಒಳ್ಳೆ ಉದ್ಯೋಗ, ಸರ್ಕಾರಿ ಉದ್ಯೋಗ ಸಿಕ್ತಿತ್ತು ನಿಮ್ಗೆ. ಆ ನಿಟ್ಟಿನಲ್ಲಿ ಕಾಲೇಜು ನಿಮ್ಗೆ ಯಾವುದೇ ರೀತಿಯಾದಂತಹ ಪರಿಣಾಮವನ್ನ ಹೋರಾಟಕ್ಕೆ ಮುನ್ನುಡಿ ಬರೀತಾ ಅಂತ?
ಪೂಜ್ಯ ಕರಿಯಪ್ಪನವರ ಗ್ರಾಮೀಣ ಶಿಕ್ಷಣ ಸಂಸ್ಥೆ ಏನಿದೆಯೋ, ವಿದ್ಯಾವರ್ಧಕ ಸಂಸ್ಥೆ, ಪ್ರಾಯಶಃ ಅಲ್ಲಿ ನಮಗೆಲ್ಲ ಮಾನವೀಯ ಮೌಲ್ಯಗಳನ್ನ ಕಟ್ಕೊಡ್ತು. ಅಲ್ಲಿ ಶಿಕ್ಷಣಕ್ಕೆ ನಾವು ಹೋದಾಗ ನಮಗೆ ಸಿಕ್ತಂಥ ಗುರುಗಳು ಭಾಳ ಮುಖ್ಯ. ಕೆ ಬಿ ಶ್ರೀಕಾಂತರು ಅಂತೇಳಿ, ಎಚ್ ಕೆ ಹೊಂಬಾಳೆಗೌಡರು ಅಂತೇಳಿ, ಚಿಕ್ಕಮಂಗಪ್ಪ ಅವರು ಅಂಥೇಳಿ, ಹೀಗೆ ಭಾಳ ಜನ ಅಲ್ಲಿ ಅನುಭವಿ ಒಂದು ಉಪನ್ಯಾಸಕ ವೃಂದ, ಅವರ ಆಶಯಗಳು, ಅವರ ದೂರದೃಷ್ಟಿಗಳು, ಅವರು ಪಾಠ ಮಾಡ್ತಿದ್ದಂಥ ರೀತಿ ನೀತಿ ನಡುವೆ ಅವರು ಗ್ರಾಮೀಣ ಬದುಕಿನ ಬಗ್ಗೆ ಅವರು ನಮ್ಗೆ ಒಂದಷ್ಟು ತಿಳಿ ಹೇಳ್ತಿದ್ದಂಥದ್ದು, ಅದೆಲ್ಲ ಕೂಡ ನಮ್ಮನ್ನು
ಈ ಚಳುವಳಿಗೆ ಪ್ರೇರಣೆ.
ಚಳುವಳಿಗೆ ಪ್ರೇರಣೆ ಮಾಡದೆ ಪ್ರೇರಣೆ ಮಾಡದೆ.
ಆ ವಿಚಾರದಲ್ಲಿ ಈ ಜಪ್ತಿ ಅನ್ನೋದು ಒಂದು ಪ್ರೇರಣೆ ಅಂತ ಹೇಳ್ತೀರಿ. ಅಂದ್ರೆ ಆ ಕಷ್ಟಗಳನ್ನ ರೈತನ ಬಳಿ ಇದ್ದಂತಹ, ರೈತನ ಮನೇಲಿದ್ದಂತಹ ಸಿಟ್ಟನ್ನು ಬಿಡದೇನೆ ತಗೊಂಡಂತದ್ದು ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಅದೊಂದು ಪ್ರೇರಣೆ. ಹಾಗೆ ವ್ಯಕ್ತಿ ಯಾರಾದ್ರೂ ಈ ಚಳುವಳಿಗೆ ಧುಮುಕ್ಲಿಕ್ಕೆ ಯಾರಾದ್ರೂ ವ್ಯಕ್ತಿ ಪ್ರೇರಣೆ ಆದ್ರ
ವ್ಯಕ್ತಿಯಾಗಿ ನಮಗೆ ನಾವು ಇತಿಹಾಸವನ್ನು ಹುಡುಕಿದಾಗ ನಾವು ನಮಗೆ ಚರಿತ್ರೆ ಅಥವಾ ಇತಿಹಾಸದ ವಿದ್ಯಾರ್ಥಿಗಳಲ್ದಿದ್ರೂ ಕೂಡ ಭಾಳ ಸ್ಪಷ್ಟವಾಗಿ ನಮಗೆ ನಮ್ಮ ಗ್ರಾಮೀಣ ಬದುಕಿನ ಸುತ್ತಮುತ್ತ, ನಮ್ಮ ಹಳ್ಳಿ ಸುತ್ತಮುತ್ತ ನಾವು ನೂರು ರೂಪಾಯಿಗೆ ಹತ್ತು ರೂಪಾಯಿ ಬಡ್ಡಿ ವಸೂಲಿ ಮಾಡ್ತಿದ್ರು. ನೂರು ರೂಪಾಯಿಗೆ ಹತ್ತು ರೂಪಾಯಿ ಬಡ್ಡಿ ಅವತ್ತೇ.
ಹತ್ತು ರೂಪಾಯಿ ಅವತ್ತೇ
ಕೊಡಲಿಲ್ಲ, ತಿಂಗಳಿಗೆ ಕೊಡಲಿಲ್ಲ ಅಂದರೆ ಆ ಒಂದು ದಿನ ಐದನೇ ತಾರೀಕು ಕೊಡಲಿಲ್ಲ ಬಡ್ಡಿನ ಅಂದರೆ ಆರನೇ ತಾರೀಕು ಅಂದರೆ ಹನ್ನೊಂದು ರೂಪಾಯಿ ಬಡ್ಡಿ ಕೊಡಬೇಕಾಯ್ತು, ಏಳಕ್ಕೆ ಬಂದರೆ ಹನ್ನೆರಡು ಕೊಡಬೇಕಾಗಿತ್ತು.
ಹೇಳಕ್ ಬಂದ್ರೆ.
ಇದು ನಮ್ಮ ಮೇಲೆ ಭಾಳ ಭಾಳ ಪ್ರಮಾಣದಲ್ಲಿ ನಮ್ಮನ್ನು ಏನಿದು, ಇದು ಉಂಟೆ, ಇದು ಈ ಜಗತ್ತು
ಸೊ ಇದು ಖಾಸಗಿ ಸಾಲ, ವ್ಯಕ್ತಿಗತವಾಗಿ ಕೊಟ್ಟಂತದ್ದು.
ಆ ಅವ್ನು ತಗೊಂಡಿದ್ದಂಥ ಬಡವನಿಗೆ ಬೇರೆ ಸಂಘ ಸಂಸ್ಥೆಗಳು ಸಹಕಾರಿ ವ್ಯವಸ್ಥೆಯಲ್ಲಿ ಅವನಿಗೆ ಸಾಲ ಸಿಗ್ತಿರ್ಲಿಲ್ಲ. ಅನಿವಾರ್ಯವಾಗಿ ಅವ್ರ ಮನೆ ಹೋಗ್ಬೇಕಾಗಿ.
ಅವನು ತಗೋತಾ ಇದ್ದದ್ದು ಸಹ ಎಲ್ಲ ಒಂದ್ ಕಡೆ ಮತ್ತೊಂದು ಬೆಳೆ ಒಡ್ಲಿಕ್ಕೆ.
ಹೌದು ಹೌದು, ಅವನು ಬದುಕು ಕಟ್ಟಲಿಕ್ಕೆ. ಅದು ಒಂದು. ಈ ನಡುವೆ ನಮಗೆ ಭೂಮಿ ವಿಚಾರದಲ್ಲಿ ಸ್ವಲ್ಪ ನಮ್ಮ ಗ್ರಾಮದಲ್ಲೇ ಗೇಣಿ ಭೂಮಿ ಹೋರಾಟ ಶುರುವಾಗ್ತದೆ. ಭೂಮಾಲೀಕರು ಸ್ವತಃ ಭೂಮಾಲೀಕರೇ ಗೇಣಿದಾರರ ಪರವಾಗಿ ಇದ್ರೂ ಕೂಡ ಆ ಹಳ್ಳಿಯ ಬಲಾಢ್ಯರು ಅವರು ನನಗೆ ಗೇಣಿ ಭೂಮಿನ ನಾನು ಕಬ್ಜಾ ಮಾಡ್ಕೋಬೇಕು ಅಂತೇಳಿ ಅವನು ಟೆನೆನ್ಸಿ ಅರ್ಜಿ ಹಾಕ್ಕೊಂಡು ಇವ್ರಿಗಿಲ್ಲ ಕೊಡಕ್ಕೆ ಕೊಡೋದು ಅಂತೇಳಿ ಆ ಪಾಣಿನಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಹಿಡಿದು ತನ್ನ ಹೆಸರಿಗೆ ಪಾಣಿ ಬರ್ಸ್ಬಿಡ್ತಾರೆ.
ಹ್ಮ್ ಹ್ಮ್
ಯಾರು? ಆ ಗ್ರಾಮದ ಬಲಾಢ್ಯ ಅರ್ಥಾತ್ ಭೂಮಾಲೀಕ.
ಬಲಾಢ್ಯ ಭೂಮಾಲೀಕ.
ಅವನದು ಮಿತಿ ಮೀರಿದ ಭೂಮಿ ಇತ್ತು. ಆಮೇಲೆ
ಎಷ್ಟಿತ್ತು ಆಗ ಆ ಕಾಲಘಟ್ಟದಲ್ಲಿ ಒಬ್ಬ ವ್ಯಕ್ತಿಗೆ, ಒಬ್ಬ ರೈತನಿಗೆ ಎಷ್ಟು ಭೂಮಿ? ಎಷ್ಟು ಭೂಮಿ?
ಐವತ್ನಾಲ್ಕು ಎಕರೆ ಭೂಮಿ ಅದನ್ನು ಮೀರಿತ್ತು ಅವ್ರಿಗೆ. ಆಗೇನಾಯ್ತು, ಅವರೊಂದು ಸಂಚು ಮಾಡಿದ್ರು.
ಹ್ಮ್
ಅವರು ಸಂಚು ಮಾಡಿದಂಥದ್ದು ಈ ಗೇಣಿ ಭೂಮಿ ತನ್ನ ಹೆಸ್ರಿಗೆ ಬರ್ಸ್ಕೊಂಬಿಟ್ಟಿದ್ರು.
ಹ್ಮ್ ಪರಪಾತಿ ಮಾಡೋದು,
ಇದನ್ನು ಹೇಗೆ ಮಾಡಿ ಅಲ್ಲ ಹೇಗೆ ಇದನ್ನು ನಾವು ಉಳಿಸ್ಕೋಬೇಕು, ಯಾವ ಥರ ಮಾಡ್ಕೋಬೋದು ಅಂತೇಳಿ ಒಂದು ತಂತ್ರವೋ ಕುತಂತ್ರವೋ ಎಣೆದ್ರು, ಮಾಡಿದ್ರು.
ಉಳಿಸ್ಕೋಬೇಕು.
ಅಲ್ಲಿ ಭಾಳ ಸುಲಭವಾಗಿ ಇಂಥವರ ಅಳಿಯ ಇಂಥವ್ರಿಗೆ ಅಂತೇಳಿ ಅಳಿಯ ಇಂಥವ್ರ ಹೆಸರು ಬರ್ಸ್ಬಿಟ್ರು.
ಹ್ಮ್
ನಾನು ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಅದು ಕಾಲಕ್ರಮೇಣ ಬೇರೆ ಸ್ವರೂಪ ಪಡ್ಕೋತದೆ.
ಅಲ್ಲ, ಇದನ್ನ ವೀಕ್ಷಣೆ ಮಾಡ್ತಿದ್ದಂತವ್ರಿಗೆ ಅಥವಾ ನಿಮ್ಮ ಕಾಲಘಟ್ಟದಲ್ಲಿ ಇರುವಂತವ್ರಿಗೆಲ್ರಿಗೂ ಬಹುತೇಕ ಅದು ಅರ್ಥ ಆಗುತ್ತೆ, ಚಳುವಳಿದಾರರಿಗೆಲ್ಲ ಅದು ಖಂಡಿತವಾಗ್ಲೂ ಅರ್ಥ ಆಗುತ್ತೆ.
ಅಲ್ಲಿ ಒಂದು ಕೊಲೆ ಆಗುತ್ತೆ. ಅವರು ನಿಜವಾದ ಗೇಣಿದಾರರ ಅರ್ಜಿ ಹಾಕೊಂಡ್ಮೇಲೆ ಅಲ್ಲಿ ಹಾಗೆ ಒಬ್ಬ ಗೇಣಿದಾರನ ತಮ್ಮನ ಕೊಲೆ ಆಗ್ತದೆ. ಕೊಲೆ ಆಗಿ ಅವನು ಗ್ರಾಮದಲ್ಲಿ ತುಂಬ ಕ್ಷೋಭೆ ಉಂಟಾಗ್ತದೆ. ಬಲಾಢ್ಯರು ಈ ರೀತಿಯೂ ತೋಳ್ಬಲದಿಂದ ಬಾಹುಬಲದಿಂದ ಈ ರೀತಿ ಮಾಡ್ಬೋದು ಅಂತ ಅನ್ನಿಸ್ತದೆ. ಇದು ಕೂಡ ನಮ್ಮ ಮೇಲೆ
ಒಂದು ಬಡ್ಡಿ ಅಂತ ಬಂದಾಗ ಹಣಬಲ, ಇನ್ನೊಂದು ಆಸ್ತಿ ಉಳಿಸ್ಕೋಬೇಕು ಅಂದಾಗ ತೋಳ್ಬಲ, ಎರಡನ್ನು ಉಪಯೋಗಿಸ್ಕೊಂಡು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು.
ತೋಳ್ಬಲ. ಜೊತೆಗೆ ಸಾಮಾಜಿಕವಾಗಿ ಅಸಮಾನತೆಗಳು, ಅವ್ಯವಸ್ಥೆಗಳು ದ ತುಂಬ ರೋಚಕವಾದ ರೀತಿಯಲ್ಲಿ ವಿಜೃಂಭಿಸ್ತಿದ್ದು ಈ ಅಸಮಾನತೆಗಳು. ಇವೆಲ್ಲ ಕೂಡ ನೋಡಿ ಒಂದು ರೀತಿ ನಮಗೆ ಕಾಲೇಜಿಂದ ಬಂದ ಮೇಲೆ ಭಾಳ ಒಂದು ರೀತಿ ಪರಿತಪಿಸ್ಬೇಕಾಯ್ತು, ಏನು ಮಾಡ್ಬೋದು ಅಂತಿತ್ತು. ಆ ಕಾಲಕ್ಕೆ ಸರಿಯಾಗಿ ನಮಗೆ ಕೊಡಗು ಮತ್ತು ಮೈಸೂರು ಭಾಗದಲ್ಲಿ ಲೆವಿ ಹೋರಾಟ, ವಿರೋಧಿ ಹೋರಾಟ ಪ್ರೊಫೆಸರ್ ನಂಜುಂಡಸ್ವಾಮಿ, ಪೂರ್ಣಚಂದ್ರ ತೇಜಸ್ವಿ ಇವರೆಲ್ಲ ಕಟ್ಕೊಳ್ತಾರೆ. ಹಾಗೆಯೇ ಶಿವಮೊಗ್ಗ ಭಾಗದಲ್ಲಿ ಎಚ್ ಎಸ್ ರುದ್ರಪ್ಪನವರು, ಸುಂದರೇಶ್ರವರು ಮತ್ತು ಕಡ್ದಾಳ್ ಶಾಮಣ್ಣ ಇವರೆಲ್ಲ ಸೇರಿದಂತೆ ಕಬ್ಬು ಬೆಳೆಗಾರರ ಸಂಘ ಕಟ್ಕೊಂಡಿರ್ತಾರೆ. ಸೊ ಇದು ಒಂದು ರೀತಿ ಸಮೀಕರಣ ಆಗ್ತದೆ. ಇಲ್ಲಿ ನಡೀತಾ ಇದ್ದಂಥ ಮನೆ ಜಪ್ತಿ ವಿಚಾರ. ಸೊ ಈ ಈ ಈ ಇವು ಈ ಒಂದು ರೀತಿಯಲ್ಲಿ ಸಮಾಜದ ಒಳಗಡೆ ಒಂದು ರೀತಿ ಅಲ್ಲಲ್ಲಲ್ಲಲ್ಲಲ್ಲೇ ಇವು ನಮ್ಮನ್ನು ಈ ಪ್ರಮಾಣದಲ್ಲಿ ಸಮಾಜದೊಳಗಡೆ ಭೀಕರವಾದಂಥ ರೋಗಗಳು, ಶರೀರಕ್ಕೆ ಬರ್ತಕ್ಕಂಥ ರೋಗಗಳಲ್ಲ ಇವು, ಸಾಮಾಜಿಕವಾಗಿ ಹುಟ್ಟ ಹುಟ್ಕೊಂಡಿರ್ತಕ್ಕ ಪಿಡುಗುಗಳು.
ಸಾಮಾಜಿಕ
ಇವಕ್ಕೇನಾದರೂ ಆಗಬೇಕಲ್ಲ ಅಂತಂದಾಗ ಚಳುವಳಿ ಸರಿಯಾದ ದಾರಿ, ಸಂಘಟನೆ ಸರಿಯಾದ ದಾರಿ, ಹೋರಾಟಗಳೇ ಸರಿಯಾದ ದಾರಿ ಅಂತೇಳಿ ನಾವು ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ.
ಹಾಗೆ ಈ ಚಳುವಳಿಗಳಂತ ಬಂದಾಗ ಆ ಚಳುವಳಿಗಳಲ್ಲಿ ಎಷ್ಟು ವಿಧ, ಅದು ಮೂಲ ಆಶಯ ಅನ್ನೋದೇನು? ಯಾಕೆ ಮಾತು ಕೇಳ್ತೀನಿ ಅಂತಂದ್ರೆ ನಿಮ್ಗೆಲ್ಲ ಅದರ ಅನುಭವ ಇದೆ. ಸೊ ನಿಮ್ಮಂತವರಿಂದ ನಾವೊಂದಷ್ಟು ಕೇಳ್ಕೊಂಡಿದ್ವಿ. ಆದ್ರೆ ಈ ಮುಂದಿನ ಪೀಳಿಗೆ ಅಥವಾ ಈಗ ಇರೋ ಪ್ರೆಸೆಂಟ್ ಪೀಳಿಗೆಗಳಿಗೂ ಎಷ್ಟೋ ಜನಕ್ಕೆ ಹೋರಾಟ ಅನ್ನೋದೇ ಗೊತ್ತಿಲ್ಲ. ಯಾರಿಗಾರ ಒಂದು ನಾನು ನನ್ನ ಸ್ವಂತಕ್ಕೆ ನಾನು ನ್ಯಾಯ ಪಡ್ಕೋಬೇಕು, ಸಮಾಜಕ್ಕೆ ನ್ಯಾಯ ಪಡ್ಕೋಬೇಕು, ಅದಕ್ಕೊಂದು ಹೋರಾಟ ಮಾಡ್ಬೇಕು ಅಂದ್ರೂ ಬೇಡ ಅನ್ನುವಂಥ ಮನಸ್ಥಿತಿ, ಅಥವಾ ಇವತ್ತಿನ ಆರೋಗ್ಯ ದೃಷ್ಟಿ ಮತ್ತೆ ಬೆಳೀತಾ ಇರುವಂತ ವಾತಾವರಣ ಮಕ್ಳಿಗೂ ಸಹ ಹೋರಾಟದ ಮನೋಭಾವ ಅನ್ನುವಂಥದ್ದೇ ಇಲ್ಲ. ಆ ನಿಟ್ಟಿನಲ್ಲಿ ಹೋದ್ರೆ ಚಳುವಳಿಗಳಲ್ಲಿ ಎಷ್ಟು ವಿಧ ಇದೆ ಮತ್ತೆ ಅದರ ಮೂಲ ಆಶಯಗಳು?
ಚಳುವಳಿ ಇವತ್ತಿನ ಸಂದರ್ಭ ಕೇಳಿದ್ರೆ, ವರ್ತಮಾನದ ಸಂದರ್ಭ ಕೇಳಬೇಕು ಅನ್ನೋದಾದರೆ, ಪಕ್ಷ ಪಕ್ಷಗಳೇ ಹುಟ್ಟಾಕ್ತಕ್ಕಂಥ ಚಳುವಳಿಗಳು ಇದ್ದಾವೆ. ನಿಜ ಸ್ವರೂಪದ ಮುಖಾಂತರ ಕೈಗೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಮತ್ತು ಶಿಸ್ತಿನ ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ದಲಿತ ಸಂಘಟನೆ ಇರ್ಬೋದು, ಭಾಷಾ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ನಡೀತಿದೆ, ಇವೆಲ್ಲವೂ ನಡೀತಿದ್ದಾವೆ.
ನಾಡು ನುಡಿ ಜನ
ಅಲ್ಲಿ ಕೆಲವು ಸಂದರ್ಭದಲ್ಲಿ ನಾವು ಗಮನಿಸಿದಂಗೆ ವ್ಯಕ್ತಿ ನಿಷ್ಠೆಯಿಂದ ಕೈಗೊಳ್ತಕ್ಕಂಥ ಚಳುವಳಿಗಳಿದ್ದಾವೆ. ಅದು ವ್ಯಕ್ತಿ ನಿಷ್ಠೆ ಎನ್ನುವಾಗ ಆ ಆ ವ್ಯಕ್ತಿ ಪರವಾಗಿ ಲಾಕ್ ಆಗೋದು ಒಂದಷ್ಟು. ಉದಾಹರಣೆಗೆ ಒಬ್ಬ ಲೀಡರು ನೂರು ಶಾಲ್ ತೆಗೆದು ತನ್ನ ಕಾರನ್ನು ಡಿಕ್ಕಿನಲ್ಲಿ ಇಟ್ಕೊಂಡವನೆ, ಯಾರೋ ಸ್ಲಮ್ಮಲ್ಲಿರ್ತಕ್ಕಂಥವ್ರಿಗೆ ಲೇಬರ್ ಕೊಟ್ಟು ಕರೆದು ಅವ್ರ ಹೆಗಲ ಮೇಲೆ ಹಾಕ್ಸಿ ಚಳುವಳಿ ಆದಮೇಲೆ ಇವತ್ತಿನ ಚಳುವಳಿಗಳು.
ಇವತ್ತಿನ ಚಳುವಳಿಗಳು.
ಇನ್ನು ಕೆಲವರು ಪ್ರವೋಕ್ ಮಾಡ್ತಾರೆ. ಈ ಆ ಸರ್ಕ ಆ ಆಡಳಿತಾರೂಢ ಸರ್ಕಾರದ ವ್ಯಕ್ತಿ ವಿರುದ್ಧ ಮಾಡಬೇಕು ಅಂದರೆ ಎದುರಾಳಿ ಸರ್ ಎದುರಾಳಿ ಪ್ರತಿ ಪಕ್ಷದವರು ಪ್ರವೋಕ್ ಮಾಡ್ತಾರೆ. ಅಥವಾ ಇವ್ರ ವಿರುದ್ಧ ಮಾಡಬೇಕಾದ್ರೆ ಅವ್ರು ಪ್ರವೋಕ್ ಮಾಡಿ ಅಲ್ಲಿ ಎಲ್ಲ ಪ್ಯಾಕೇಜ್ಡ್ ಪ್ರಾಕ್ಟೀಸ್ ಅದು. ಚಳುವಳಿಗಳು ಈ ರೀತಿ ಇದೆ. ಎಂಥದ್ದು ಪ್ಯಾಕೆ ಪ್ರಾಕ್ಟೀಸ್ ಆಫ್ ಪ್ಯಾಕೇಜ್ ಅಂತ ಇವು ನಾವು ನೋಡ್ತಿದ್ದೀವಿ. ಆಮೇಲೆ ಕೆಲವು ಸಂದರ್ಭದಲ್ಲಿ ಇವು ಜನಸಂಖ್ಯೆ ಆಧಾರದ ಮೇಲೆ ದೊಡ್ಡ ಚಳುವಳಿ.
ಅಂದ್ರೆ ಈ ರೀತಿ ಎಲ್ಲ ಚಳುವಳಿಗಳ ವಿಧಗಳು ಅಂತ ಹೇಳ್ತೀರಿ ನೀವು.
ಏ ಖಂಡಿತ ಖಂಡಿತ
ಕೇವಲ ಹೋರಾಟದ ನಾನು ನ್ಯಾಯ ಪಡ್ಕೋಬೇಕು ಅನ್ನೋ ಚಳುವಳಿಗಿಂತ ಹೆಚ್ಚಾಗಿ ನನಗೆ ಏನೋ ಸ್ವಾರ್ಥಕ್ಕಾಗಿ ಏನೋ ಆಗ್ಬೇಕು ಅನ್ನುವಂಥ ಚಳುವಳಿಗಳೇ ಈ ಇಂದಿನ ಈಗ ಆರಂಭ ಆಗಿದೆ.
ಶೂರ್ ಹೌದು. ತುಂಬ ಗಂಭೀರವಾಗಿ ಹೋಗಬೇಕು ಅಂದಾಗ ಈಗ ಪ್ರಾರಂಭದಲ್ಲಿ ನಾವು ಎಂಬತ್ತರ ದಶಕದಲ್ಲಿ ನಮ್ಮ ಮನೆಯಿಂದ ಅನ್ನನೋ ಮುದ್ದೆನೋ ರೊಟ್ಟಿನೋ ಬುತ್ತಿ ಕಟ್ಕೊಂಡು ನಾವು ಹೋಗ್ತಿದ್ವಿ ಚಳುವಳಿಗೆ. ನಮ್ಮ ಜೇಬಿನ ಕಾಸು ಹಾಕ್ಕೊಂಡು ನಾವು ರೈಲು, ಬಸ್ಸು ಅಥವಾ ಒಂದು ಟೆಂಪೋನೋ ಲಾರಿನೋ ಮಾಡಿಕೊಂಡು ಹೋಗಿ ಚಳುವಳಿ ಮಾಡಿ ನಮ್ಮ ಶಕ್ತಿ ಅಥವಾ ನಮ್ಮ ವಿಚಾರವನ್ನು, ನಮ್ಮ ಹಕ್ಕುಗಳನ್ನ ಪ್ರತಿಪಾದಿಸಿ ಬರ್ತಿದ್ವಿ. ಈಗ
ಮುಂಚೆನೆ ಕೊಡ್ಬೇಕು, ಬಸ್ ಮಾಡ್ಬೇಕು, ಬಿರಿಯಾನಿ ಕೊಡ್ಬೇಕು, ಮತ್ತೊಂದು ಏನೋ ಕೊಡ್ಬೇಕು, ಕೈ ಖರ್ಚು ಕಾಸು ಕೊಟ್ಟು ಕರ್ಕೊಂಡು ಹೋಗ್ಬೇಕು, ಅವ್ರ ಹೇಳ ಟೈಮ್ ಕರ್ಕೊಂಡ್ ಬಿಟ್ಬಿಡ್ಬೇಕು. That is ಚಳವಳಿ.
ಹಾಗಾಗಿ ಈ ನೀವು ಹೇಳ್ದಂಗೆ ಇವತ್ತಿನ ವರ್ತಮಾನದ ಚಳುವಳಿಗಳು ಹಿಂದೆ ಒಂದು ಶಿಸ್ತಿನಿಂದ ಪ್ರಾಮಾಣಿಕವಾಗಿ ನಡ್ಕೊಬಂದಂಥ ಚಳಿ ಚಳುವಳಿಗಳನ್ನು ತುಳಿದ್ಬಿಟ್ವು. ತುಳಿದು ಯಾಕೆ ಅಂತಂದರೆ ಈಗ ಹಳ್ಳೀಲಿ ಪ್ರಾಕ್ಟೀಸ್ ಮಾಡೋರು ಅವ್ರನ್ನ ಕರೆದ್ರೆ ನಮಗೆ ಒಬ್ಬ ತಾಯಿ ಹೇಳ್ತಿದ್ಲು, ಅಣ್ಣ ಮುನ್ನೂರು ರೂಪಾಯಿ ಕೊಟ್ಟರಂತೆ, ನಾನು ರಾಮನಗರ ಒಂದು ಸಭೆಗೆ ಹೋಗ್ತಿದ್ದೀನಿ ಕಾರಣ, ಆಮೇಲೆ ಬಸ್ಸು ಕಳಿಸ್ತಾರಂತೆ, ಅದೇನೋ ಚಿತ್ರಾನ್ನದ ಪಟ್ಟಣನೋ ಪ್ಯಾಕೆಟು ಆಮೇಲೆ ಎಲ್ಲ ಕೊಟ್ಟರೆ ತಿನ್ಕೊಂಬರ್ತೀವಿ ಕಣಣ್ಣ ಅಂತ ಹೇಳ್ತಿದ್ರು. ಈಗ ಹಂಗಿದ್ಮೇಲೆ ನಾವೆಲ್ಲಿಂದ ತಂದು ಕೊಡೋಕ್ಕೆ ಸಾಧ್ಯ? ನಿಜವಾಗಿ ಒಂದು ಸಮಸ್ಯೆನ, ಗಂಭೀರವಾದ ಸಮಸ್ಯೆ ಇಟ್ಕೊಂಡು ಹೋರಾಟ ಮಾಡ್ತೀವಿ ಅಂದಾಗ ನಾವೆಲ್ಲಿಂದ ಕೊಡೋಕ್ಕಾಗುತ್ತೆ? ಹ್ಞೂ ಇದು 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 ಈ ಥರದ ಚಳುವಳಿಗಳಿಂದ
ಏನು ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಆಗೋದಿಲ್ಲ.